ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ, ವೀಕ್ಷ ಫೇಸ್ಬುಕ್ ವೀಕ್ಷಕರಿಗೂ ತುಂಬ ದೂರದ ಧನ್ಯವಾದಗಳು. ಈ ದಿನ ಮತ್ತೆ ನಾನು ಯಾ ಯಾವುದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ಪ್ರತಿ ಸಾರಿ ಈಗ ಒಂದು ಎರಡು ಮೂರು ಸಾವಿರ ಎಂಬುದೇನು ನಾಲ್ಕೈದು ಸಾವಿರ ಆಯ್ತು ಅನ್ನಿಸ್ತತೆ. ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಸರ್ ಬಗ್ಗೆ ಭಾಳಷ್ಟು ವರಷ್ಟವಾಗಿ ಭಾರತ್ ರೆಡ್ಡಿ ಸರ್ ಅವರು ಮಾತಾಡ್ತಾ ಇದ್ದಾರೆ. ಅದು ಸರ್, ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮಗೆ ಅವರಿಗೆ ಭಾಳ ವ್ಯತ್ಯಾಸ ಇದೆ. ಒಂದು ವಯಸ್ಸಿಗೆ ಆದರೆ ಬೆಲೆ ಕೊಟ್ಟು ಅದು ಸ ವಿಧಾನಸೌಧದಲ್ಲೇ ಆ ರೀತಿಯಾಗಿ ಮಾತಾಡೋ ನೋಡುವುದು ಸರಿಯಲ್ಲ. ನೀವು ಅವನು ತವನು ಅಂತ ಮಾತನಾಡುವುದು ನಮಗೆ ತುಂಬ ನೋವು ಕಾಣಿಸ್ತದೆ. ನೀವು ಮಾತಾಡ್ರಿ, ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ, ಅಭಿವೃದ್ಧಿ ಬದಲಾವಣೆ ಬಗ್ಗೆ ಮಾತಾಡ್ರಿ. ಸಾರರು ಒಂದು ಮಾತು ಹೇಳಿದ್ರೆ ಅದನ್ನು ಮಾತ್ರ ಬೇಸ್ ಜ್ಞಾಪಕ ಇಟ್ಕೊಳ್ರಿ. ನನ್ನನ್ನು ಮೀರಿಸುವಂಥ ಕೆಲಸ ನೀವು ಮಾಡಬೇಕು, ಬದಲಾವಣೆ ಕೆಲಸ ಅಂತಂದ್ರೆ ಹೇಳಿ ಅಂಥ ಒಂದು ಕೆಲಸಗಳು ಮಾಡ್ರಿ, ಅದು ಒಳ್ಳೇದಾಗ್ತತೆ. ಅದೆಲ್ಲ ಬಿಟ್ಬಿಟ್ಟು ಬೆಂಕಿ ಹಚ್ಚುವಂಥ ಕೆಲಸ ಮಾಡೋಕೆ ಹೋಗ್ಬಿಟ್ಟು ಭಾರತ್ ರೆಡ್ಡಿ ಸಾರ್ ಅವರೇ ಬೇಸ್ ಅರ್ಥ ಮಾಡಿಕೊಳ್ಳ್ರಿ. ನೀವು ವಯಸ್ಸಿನಲ್ಲಿ ಇದು ಬಿಸಿ ರಕ್ತ ಅಂತಂದೇಳಿ ನೀವು ಇಷ್ಟಾನ್ಸರ್ಗೆ ಮಾತಾಡೋಡುವಂಥದ್ದಲ್ಲ. ಯಾಕಂದ್ರೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡಬೇಡ್ರಿ. ಬಳ್ಳಾರಿಯಲ್ಲಿ ಶಾಂತ ರೀತಿಯಾಗಿದೆ ನಮ್ಮ ಬಳ್ಳಾರಿ ಇವತ್ತು. ಆ ರೀತಿಯಾಗಿ ಇವತ್ತು ನಿಮ್ಮ ಪಕ್ಷ ನಮ್ಮ ಪಕ್ಷ ಅಂತಂದೇಳಿ ಕಾರ್ಯಕರ್ತರ ಕಾರ್ಯಕರ್ತರ ಮಧ್ಯೆ ಇದು ಜಗಳ ಆಗುವಂಥ ಕೆಲಸ. ದಯಮಾಡಿ ತಾವುಗಳು ಅರ್ಥ ಮಾಡ್ಕೊಂಡು ಮಾತಾಡ್ ಮಾತಾಡ್ರಿ. ನೀವು ಏನು ಹೇಳಿದ್ರಿ, ಭಾಳಷ್ಟು ಜನ ಬೀದಿ ಬಿದ್ದಿದ್ದಾರೆ, ಭಾಳಷ್ಟು ಜನ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತಾರೆ. ಯಾವ ಜನ ಬೀದಿ ಬಿದ್ದಿಲ್ಲ ಇಲ್ಲಿ ನಮ್ಮ ಬಳ್ಳಾರಿಯಲ್ಲಿ, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ನೀವು ಹನ್ನೆರಡು ವರ್ಷದಿಂದ ಇನ್ನು ಬದಲಾವಣೆ ಆಗಿಲ್ಲ ಅಂತ ಕೇಳಿದ್ರಲ್ಲ, ಹನ್ನೆರಡು ವರ್ಷದಿಂದ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವ್ರು ಇದ್ದಿದ್ರಿಗಿನ ಸಿಂಗಾಪುರೇನ ಡಬಲ್ ಸಿಂಗಾಪುರ್ ಮಾಡ್ತಾ ಇದ್ರು ಅವ್ರು ಇದ್ದಿದ್ರೆ. ಅವ್ರು ಇಲ್ಲ, ಅವ್ರು ಇಲ್ಲದಿಂದಾಗಿ ನಿಂತಿರ್ಬೋದು, ಕೆಲಸಗಳು ಆಗಿರ್ಬೋದು, ಮತ್ತು ಭಾಳಷ್ಟು ಜನಗಳಿಗೆ ಇನ್ನು ನೌಕರಿ ಕೊಡ್ತಾ ಇದ್ದು, ಕೆಲಸ ಕೊಡ್ತಾ ಇದ್ದ. ಆ ರೀತಿಯಾಗಿ ನೀವು ಹೇಳಿದ್ರಿ. ಇವತ್ತು ಇದು ಎಲ್ಲ ರೀತಿಯಾದಂಥ ವಿಡಿಯೋಗಳು ನಾವು ನೋಡ್ತಾ ಇದ್ದೀವಿ ಸರ್. ಭಾರತ್ ರೆಡ್ಡಿ ಸರ್ ಅವರೇ, ತಾವು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ನೀವು ಚಿಕ್ಕ ವಯಸ್ಸಿನಲ್ಲೇ ಇವತ್ತು ಒಂದು ಅಧಿಕಾರವನ್ನು ತೆಗೆದುಕೊಂಡಿದ್ದೀರಿ ನಮ್ಮ ಬಳ್ಳಾರಿಯಲ್ಲಿ. ನಮ್ಮ ಬಳ್ಳಾರಿ ಜನಗಳು ನಿಮ್ಮನ್ನು ಆಶೀರ್ವಾದ ಮಾಡಿದ್ದೀರ, ಅದನ್ನು ತಾವು ತಾವು ತಿಳ್ಕೊಳ್ರಿ. ಅದು ಇನ್ನೊಂದು, ನೀವು ಏನೋ ನಾನು ಎಂಬ ಒಂದು ಗ ಗರ್ವದಿಂದ ಮಾತಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಸಣ್ಣರು ದೊಡ್ಡರು ಅನ್ನೋದಂತೆ ನೀವು ಭಾಳಷ್ಟು ಏಕವಚನದಲ್ಲಿ ಮಾತಾಡ್ತಾ ಇದ್ದೀರಿ. ಈ ರೀತಿಯಾಗಿ ಮಾತನಾಡೋದು ಸರಿಯಲ್ಲ ಸರ್, ನಮಗೆ ತುಂಬ ನೋವು ಅನಿಸ್ತದೆ ಹೇಳ್ಬೇಕಂದ್ರೆ. ಅದೇ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಸರ್ ತಮಗೆ, ಭಾರತ್ ರೆಡ್ಡಿ ಸರ್ ಅವರೇ, ಇವತ್ತು ಬಳ್ಳಾರಿಯಲ್ಲಿ ಬದಲಾವಣೆ ಮಾಡ್ರಿ ನೀವು. ಇವತ್ತು ಬೇ ಪ್ರತಿಯೊಂದು ರೋಡುಗಳಲ್ಲಿ ಒಂದು ಯಾವುದು ಗ್ರ್ಯಾಂಟ್ನಲ್ಲಿ ಹೆಸರು ಬರ್ತಿದ್ದಾರೆ, ಜನಾರ್ದನ್ ರೆಡ್ಡಿ ಸರ್ ಅವರು ಮಾಡಿಸಿರೋದು ಈ ರೋಡು, ಈ ಜನಾರ್ದನ್ ರೆಡ್ಡಿ ಸಾರ್ ಮಾಡಿಸಿರೋದು ಈ ಒಂದು ಕೆಲಸ ಅಂತಂದ್ರೆ, ಆ ರೀತಿಯಾದಂಥ ಕೆಲಸದ ಒಂದು ಕಾರ್ಯಗಳಿಗೆ ನಿನ್ನ ಹೆಸರು ಭಾರತ್ ರೆಡ್ಡಿ ಅಂತಂದೇಳಿ ಬರ್ಸುವಂಥ ಕೆಲಸ ಮಾಡ್ರಿ. ಅದೆಲ್ಲ ಬಿಟ್ಬಿಟ್ಟು ತಾವು ಇಷ್ಟಾನುಸಾರವಾಗಿ ಮಾತನಾಡೋದು ಸರಿಯಲ್ಲ ಸರ್. ಇಲ್ಲಿ ಯಾರು ಬ ಬೀದಿಗೆ ಬಿದ್ದಿಲ್ಲ. ನೀವು ಹೇಳ್ತಿರ್ಬೇಕಂದ್ರೆ ನಾನು ಹನ್ನೆರಡು ವರ್ಷ ಏನು ಹದಿನೈದು ವರ್ಷ ಹಿಂದೆ ಹಿಂದೆ ಹಿಂದಿನ ದಿನಮಾನಗಳಲ್ಲಿ ಅದೇ ಒಂದು ಪ್ಲ್ಯಾಟ್ಗಳು ಇದು ಹೊಲಗಳು ಸೇಲ್ ಆದಂಥ ಸಮಯದಲ್ಲಿ ಅದೇ ಹೊಲದ ರೊಕ್ಕದಿಂದ ಭಾಳಷ್ಟು ಜನಗಳು ಮನೆ ಕಟ್ಟಿದ್ದಾರೆ, ಭಾಳಷ್ಟು ಜನ ಕೆಲಸಗಳು ಬಿಸ್ನೆಸ್ಗಳು ಮಾಡ್ಕೊಂಡಿದ್ದಾರೆ. ಆ ದಿನಮಾನಗಳಲ್ಲಿ ನಾನೇ ಕೆಲವು ಮನೆಗಳು ಕೂಡ ನಾನು ಕಟ್ಸ್ಕೊಟ್ಟು ನಾನೇ ಕಟ್ಟಿದ್ದೀನಿ ಕೂಡ. ಯಾಕಂದರೆ ನಾನು ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದೆ ಆ ಸಮಯದಲ್ಲಿ. ಅವರು ನಾನು ಕೇಳಿದಾಗ ಎಲ್ಲಿದ್ದು ಬಂತು ಈ ದುಡ್ಡು ಅಂತಾರೆ, ಇಲ್ಲ ನಾವು ಹೊಲ ಸೇಲ್ ಮಾಡಿದ್ವಿ, ಹೊಲದ ಬ ನಾವು ಏರ್ಪೋರ್ಟ್ಗೆ ಹೊಲ ಹೋಗಿತ್ತು, ಆ ದುಡ್ಡಿನಿಂದ ನಾವು ಈ ಕೆಲಸಗಳು ಮಾಡ್ಕೊಂಡಿದ್ವಿ, ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದೀವಿ ಅಂತಂದೇಳಿ ಹೇಳ್ತಾ ಇದ್ರು. ಹಂಗಾಗಿ ಇವತ್ತು ತಾವು ಇಷ್ಟಾನುಸಾರವಾಗಿ ಮಾತನಾಡೋದು ಸರಿಯಲ್ಲ ನಮ್ಮ ಸಾರ್ ಬಗ್ಗೆ. ತಾವು ತಿಳ್ಕೊಳ್ರಿ, ಮುಂದೆ ಬರುವಂಥ ದಿನಗಳು ಯಾವ ರೀತಿಯಾಗಿರ್ತಾವ ಗೊತ್ತಿಲ್ಲ. ಯಾರಿಗೆ ಶಾಶ್ವತವಲ್ಲ ಇದು, ಇದು ಯಾರಿಗೆ ಶಾಶ್ವತವಲ್ಲ ಸರ್. ತಾವು ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಹಾಂ, ಯಾಕಂದ್ರೆ ಇದ್ದವರಿಗೆ ಇಲ್ದಂಥವ್ರಿಗೆ ಹಿಂಗ ರೊಂಕಿಕ್ಕಂತ ಕೆಲಸ ಮಾಡಬೇಡ್ರಿ, ದಯಮಾಡಿ ಹೇಳ್ತಾ ಇದ್ದೀನಿ ಸರ್. ಭರತ್ ರೆಡ್ಡಿ ಸರ್ ಅವರೇ, ನಾನು ಒಬ್ಬ ಆಟೋ ಚಾಲಕ, ಆದರೆ ನೀವು ಅಧಿಕಾರ ಪಡ್ಕೊಂಡ್ರಿ, ನೀವು ವಯಸ್ಸಿನಲ್ಲಿ ಚಿಕ್ಕವರಾಗಿರ್ಬೋದು, ಆ ವಯಸ್ಸಿನಲ್ಲಿ ನಾನು ಕೂಡ ದೊಡ್ಡವನೇ, ನಿನಗಿಂತ ಹನ್ನೊಂದು ವರ್ಷ ದೊಡ್ಡವನು ನಾನು. ಹೌದು, ನಾವು ನಾವು ಕೂಡ ಸಾರ್ ಒಂದು ನಡ ನುಡಿ, ಅವರ ಒಂದು ನಿಯತ್ತು, ಆತನ ಒಂದು ಮರ್ಯಾದೆ ಕೂಡ ಯಾವ ರೀತಿಯಾಗಿ ಜನಗಳ ಹತ್ರ ನಡ್ಕೊಳ್ತಾರೆ ಆ ರೀತಿಯಾದಂಥ ಭಾವನೆಗಳು ನಾವು ಕೂಡ ಹಂಚ್ಕೊಂಡು ಇಲ್ಲೆಲ್ಲ ಕೆಲಸಗಳು ಮಾಡ್ತಾ ಇದ್ದೀವಿ. ನಾವು ಕೂಡ ಅದೇ ರೀತಿಯಾದಂಥ ಪ್ರೀತಿ ತೋರಿಸ್ತಾ ಇದೀವಿ. ಆ ಪ್ರೀತಿ ಯಾವತ್ತಿಗೆ ಪ್ರೀತಿ ಬೆಳೆಸ್ತದೆ ಸರ್. ಅದೇನು ಹೇಳ್ತಾರೆ ದೇವ್ರ ವಾಕ್ಯದಲ್ಲಿ ಕೂಡ ಹೇಳ್ತದೆ, ಯಾರು ಮಾಡಿದ್ದು ಅವರೇ ಉಣ್ಬೇಕಂತೇಳಿ. ಆ ಹಂಗಾಗಿ ಸರ್ ತಾವು ಅರ್ಥ ಮಾಡ್ಕೊಳ್ರಿ ಸರ್. ತಮಗೆ ಮತ್ತೆ ಹೇಳ್ತಾ ಇದ್ದೀನಿ ಸರ್, ನೀವು ಇದೇ ರೀತಿಯಾಗಿ ಕೆಣಕೋದಾದ್ರೆ, ಇದೇ ರೀತಿಯಾಗಿ ನೀವು ಪೈಪೋಟಿ ಮಾಡೋದಾದ್ರೆ ನಿಮ್ಮ ಶಾಸಕಾಂಗ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಬಿಟ್ಟು ನೀವೇನು ಅವತ್ತು ಕುಕ್ಕರ್ ನೀವು ಹಂಚ್ಕೊಟ್ಟಿದ್ರೆ ಎಲ್ಲ ನಮ್ಮ ಬಳ್ಳಾರಿ ಜನಗಳಿಗೆ ಆ ಕುಕ್ಕರ್ ಗುರ್ತಿಟ್ಕೊಳ್ತಾರೆ ಇಲ್ಲ ಬೇರೆ ಗುರ್ತಿಟ್ಕೊಳ್ತಾರೆ ಗೊತ್ತಿಲ್ಲ. ನಮ್ಮದಂತೂ ಫುಟ್ಬಾಲ್ ಗುರ್ತು. ಅದೇ ರೀತಿಯಾಗಿ ನಾವು ಕೂಡ ಸ್ಪರ್ಧೆ ಮಾಡ್ತೇವೆ ನಮ್ಮ ಪಕ್ಷದ ಕಡೆಯಿಂದ. ನೀನು ಒಂದು ಸ್ವತಂತ್ರ ಪಾರ್ಟಿಯಾಗಿ ನೀವು ಸ್ಪರ್ಧೆ ಮಾಡ್ರಿ. ಆ ಒಂದು ಒಂದು ಸ್ಪರ್ಧೆಯಲ್ಲಿ ನೀನು ಗೆದ್ದಿದ್ದೆ ನಿಜ ಆದ್ರಿಗಿನ ನಾನು ಒಂದು ಸಿರ ಕೊಯ್ದು ಬಿಟ್ಟು ನೀನು ತಲಬಾಗಲಿ ಇಟ್ಟು ಬಂದ್ಬಿಡ್ತೀನಿ. ಹೆಂಗಪ್ಪ ಕೊಯ್ಕೊಳೋದು ಅನ್ ಅನ್ಕೋಬೋದು. ನನಗೆ ಆದಂಥ ಜನಗಳಿದ್ದಾರೆ, ನಮ್ಮ ಅಧ್ಯಕ್ಷರುಗಳಿದ್ದಾರೆ. ಆ ಅಧ್ಯಕ್ಷರುಗಳು ಬೇಕಾದ್ರೆ ಕತ್ತಿ ಕೊಡ್ತೀನಿ, ನನ್ನ ಸಿರ ಕಡ್ದು ಬಿಟ್ಟು ಸಾರು ಭರತ್ ರೆಡ್ಡಿ ಸಾರು ಅವ್ರ ಮನೆ ಮುಂದೆ ಇಟ್ಟು ಬಂದ್ಬಿಟ್ರಪ್ಪ ಅಂತೇಳಿ ನೀವು ಗೆದ್ದಿದ್ದೆ ಆದ್ರಿಗಿನ.